ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ನಿನ್ನೆ ಕೊಟ್ಟಿರೋದು ಬ್ಯಾಗ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾಳೆ ಚಾರುಲತಾ. ರಾಮಚಾರಿ, ನಾನು ಹೋಗಿ ರಾಮ ವಿಗ್ರಹ ತಗೊಂಡ್ ಬಂದು ಕೊಡೋಣ ಅಂತ ಅನ್ಕೊಂಡ್ರೆ ಅದು ಬೇರೆಯವ್ರಿಗೆ ಕೊಟ್ಟೆ, ಆದ್ರೆ ನೀನು ಎರಡು ಇರೋದನ್ನ ತಂದ್ಕೊಟ್ಟು ನನಗೆ ತುಂಬಾ ಖುಷಿ ಪಡಿಸ್ತೆ ರಾಮಚಾರಿ ಅಂತ ಹೇಳ್ತಾ ಇರ್ತಾಳೆ ಚಾರು. ಇಲ್ಲಿ ರಾಮಚಾರಿ ಬಂದ್ಬಿಟ್ಟು, ಹೌದು ಮೇಡಮ್, ನೀವು ಬೇಜಾರಾಗಿದ್ರಲ್ವಾ ನಿನ್ನೆ ವಿಗ್ರಹ ಈ ರೀತಿ ಕೊಟ್ಟು ಬೇರೆಯವರಿಗೆ ಅಂತ ಹೇಳ್ಬಿಟ್ಟು, ಅದಕ್ಕೆ ನಾನು ಆರ್ಡರ್ ಕೊಟ್ಟು ಮಾಡಿಸಿದ್ದೆ ಅಂತ ಹೇಳಿ ಖುಷಿ ಖುಷಿಯಿಂದ ಇಬ್ರು ಮುದ್ದಾಡ್ತಾ ಇರ್ತಾರೆ. ಮುದ್ದಾಡಿದಾದ್ಮೇಲೆ ಡ್ಯೂಟಿಗೆ ಹೋಗೋಣ ಅಂತೇಳಿ ರಾಮಚಾರಿ ರೆಡಿಯಾಗಿ ಬರ್ತಾನೆ. ಕೆಳ ಬಂದ ತಕ್ಷಣ ಚಾರು ಮೇಡಮ್, ಚಾರು ಮೇಡಮ್ ಅಂತಾನೆ ಬರ್ತಾನೆ. ರಾಮಚಾರಿ ನಾನು ಇಲ್ಲಿದ್ದೀನಿ ಅಂತೇಳಿ ಎದುರಿಗೆ ಬುತ್ತಿ ತಗೊಂಡು ಬಾಕ್ಸ್ನ ಎದುರಿಗೆ ಬರ್ತಾಳೆ. ಎದುರಿಗೆ ಬಂದ ತಕ್ಷಣನೇ ಕೊಡ್ತಾಳೆ ಬಾಕ್ಸ್ನ. ಚಾರು ಮೇಡಮ್ ಹೊರಡ್ತೀನಿ ನಾನು ಅಂತ ಅಂತಾನೆ ರಾಮಚಾರಿ. ಹೌದಾ ಅಂತ ಅಂತಾಳೆ. ಏನು ಇಲ್ವಾ ಅಂತ ಕೇಳ್ತಾಳೆ. ಏನ್ ಬೇಕಿತ್ತು ಅಂತ ಅಂತಾರೆ. ಅಂದ್ರೆ ನಿಂಗೆ ಬುತ್ತಿ ಒಂದ್ ಸಾಕ, ಇನ್ನೇನು ಬೇಡವಾ ಅಂತ ಕೇಳ್ತಾಳೆ. ಇನ್ನೇನ್ ಬೇಕು ಮೇಡಮ್ ಅಂತ ಅಂತಾನೆ. ಹೌದಾ, ನಿನ್ಗೆ ಏನು ಬೇಡವೇನೋ, ನಿನ್ಗೆ ಇನ್ನೇನು ಬೇಡವಾ ಅಂತ ಅಂತ ಹಿಂಗೆ ಕೇಳ್ತಾ ಇರ್ತಾಳೆ. ಅವನಿಗೆ ಗೊತ್ತಾಗುತ್ತೆ, ಅಷ್ಟೊತ್ತಿಗೆ ಫ್ಲಾಶ್ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು, ಒಂದೆರಡು ಮುತ್ತು ಒಂದೆರಡು ಹಗ್ಗು ಅಂತ ಹೇಳ್ಬಿಟ್ಟು ಚಾರುಲತಾ ಹೇಳ್ತಾ ಇರ್ತಾಳೆ. ಮುತ್ತು ಕೊಡಕ್ಕೆ ಹತ್ರದಿಂದ ಕೈ ಹಿಡ್ಕೊಂಡು ಇನ್ನೇನ್ ಕೆನ್ನೆ ಹತ್ರ ಹೋಗ್ಬೇಕು, ಮುತ್ತು ಕೊಡ್ತಾ ಇರ್ಬೇಕು. ಆ ಕ್ಷಣದಲ್ಲೇನೆ ಇಲ್ಲಿ ಮುರಾರಿನೂ ಚಾರು ಅತ್ತೆ ಬಂದ್ಬಿಡ್ತಾರೆ. ಬಂದ ತಕ್ಷಣ ಅವನೆಲ್ಲ ಒಂದ್ ಕಡೆ ಸಂದಲ್ಲಿ ನೋಡ್ತಾಳೆ ಅವ್ರಿಬ್ಬರನ್ನ, ಕಾಣಿಸ್ಬಿಡುತ್ತೆ ಅವಳ ಕಣ್ಣಿಗೆ. ಇನ್ನೇನ್ ಬಂದು ಹತ್ರದಲ್ಲಿ ಇನ್ನೇನ್ ಮುತ್ತು ಕೂಡ ಮೂಮೆಂಟ್ ಅಲ್ಲಿ ಬಂದ್ಬಿಟ್ರು. ಜಾನಕಿ ಅಮ್ಮನೂ ಮುರಾರಿ ಬಂದ್ಬಿಟ್ರು. ಬಂದ ತಕ್ಷಣನೇ ಅವಳು ಹಿಂಗ್ ನೋಡ್ತಾಳೆ ಒಂದ್ ಕಡೆ, ನೋಡ್ಬಿಟ್ಟು ಅವಳು ಸುಮ್ನಾದ್ರೂ ಹಿಂದಕ್ಕೆ ಹೋಗಲ್ಲ, ಮುಜುಗರ ಪಟ್ಕೊಂಡು ಜೋರಾಗೆ ತಳ್ಳಿಬಿಡ್ತಾಳೆ. ಜೋರಾಗಿ ತಳ್ಳಿದ ತಕ್ಷಣನೇ ರಾಮಾಚಾರಿನ ಕುತ್ತಿಗೆಗಿರೋ ತಾಳಿ ಬಂದ್ಬಿಟ್ಟು ಕೆಳಗಡೆ ರಾಮಾಚಾರಿ ಕೈಗೆ ಹೋಗ್ಬಿಡುತ್ತೆ, ಕಟ್ಟಾಗ್ಬಿಟ್ಟು ತುಂಬಾ ಗಾಬರಿ ಆಗ್ಬಿಡ್ತಾಳೆ. ಇಲ್ಲಿ ಜಾನಕಿ ಅಮ್ಮ ಮುರಾರಿ ಎಲ್ಲರೂ ಗಾಬರಿ ಆಗಿ, ಅಯ್ಯೋ ಏನಿದು ಈ ತರ ಆಯ್ತಲ್ಲ ಅಂತೇಳಿ, ನಿಮ್ ಹುಡುಗಾಟಕ್ಕೆ ಕೊನೆನೇ ಇಲ್ವಾ, ಹುಡುಗರು ಆಡ್ದಂಗ್ ಆಡ್ತಿರಲ್ವಾ, ಮಕ್ಕಳ ತರ ಆಡ್ತಾ ಇದ್ದೀರಲ್ಲ ಅಂತ ಜಾನಕಿ ಅಮ್ಮ ಬೈದ್ ಬಿಡ್ತಾಳೆ ಇಬ್ರಿಗೂನು. ಇಬ್ರಿಗೆ ಬೈದು ತಾಳಿ ಕಟ್ಟಾಗೋಗಿರುತ್ತೆ. ತುಂಬಾ ಬೇಜಾರ್ ಮಾಡ್ಕೊಬಿಡ್ತಾಳೆ. ಜಾನಕಿ ಅಮ್ಮ ಮುರಾರಿ ಇಬ್ರು ಬಂದು ನೋಡ್ತಾರೆ, ಆ ತಾಳಿ ಕಟ್ಟಾಗಿರುತ್ತೆ. ಅಯ್ಯೋ ಅತ್ತಿಗೆ ಇದೇನೋ ಅಪಶಕ್ನ, ಜಾನಕಿ ಅಮ್ಮ ಇದೇನೋ ಅಪಶಕ್ನ ಇವತ್ತು, ಅದಕ್ಕೆ ಈ ರೀತಿ ಹಾಕ್ತಾ ಇರೋದು ಅಂತ ಹೇಳ್ಬಿಟ್ಟು ಮುರಾರಿ ಸಿಕ್ಕಾಪಟ್ಟೆ ಗಾಬರಿ ಪಡಿಸ್ಬಿಡ್ತಾನೆ ಎಲ್ಲರಿಗೂ. ಸಿಕ್ಕಾಪಟ್ಟೆನೆ ಗಾಬರಿ ಆಗ್ಬಿಡುತ್ತೆ. ಯಾಕೆ ಅಂತಂದ್ರೆ ತಾಳಿ ಕಟ್ಟಾದ್ರೆ ಅದಕ್ಕೆ ಒಂದು ಅರ್ಥನೇ ಇದೆ. ಇದು ತಾಳಿ ಕಟ್ಟಾಗಿರೋದು ಒಂದು ಸೂಚನೆ ಅಂತಾನೆ ಹೇಳ್ಬೋದು. ಯಾವ್ದೇ ಆಗ್ಲಿ ದೇವ್ರು ಎಲ್ಲ ಕಡೆನೂ ಇರಲ್ವಲ್ಲ, ಹಾಗಾಗಿ ತಾಳಿ ಕಟ್ಟಾಗಿದೆ ಅಂತ ಗಾಬರಿ ಪಡ್ತಾ ಇರ್ತಾರೆ. ಇಲ್ಲಿ ಸೀತಾ ಲಕ್ಷ್ಮಿ ತಾಳಿ ನೋಡ್ತಾ ಇರ್ತಾಳೆ ಮೊಬೈಲ್ ಅಲ್ಲಿ, ಅಂದ್ರೆ ಯಾವ ತರ ತಾಳಿನ ನಾನು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾಳೆ. ಇಲ್ಲಿ ಗೇಮ್ ಆಡ್ತಾ ಇರ್ತಾನೆ ಅವ್ರ ಮಾವ. ಗೇಮ್ ಆಡ್ಕೊಂಡು ಖುಷಿ ಖುಷಿಯಿಂದ ಗೇಮ್ ಆಡ್ತಾ ಇರ್ತಾನೆ. ಅವ್ರ ಅಪ್ಪನೂ ಇರ್ತಾರಲ್ಲಿ. ಅವ್ರ ಅಪ್ಪನಿಗೆ ತಾಳಿ ಸೆಲೆಕ್ಟ್ ಮಾಡಿ, ಅಪ್ಪ ಈ ತಾಳಿ ಚೆನ್ನಾಗಿದೆಯಾ ನೋಡಪ್ಪ, ಒಂದ್ಸರಿ ಈ ತಾಳಿ ತರ ತುಂಬಾ ಚೆನ್ನಾಗಿದೆ, ನನ್ಗೆ ಇದು ಬೇಕಪ್ಪ ಅಂತ ಕೇಳ್ತಾಳೆ. ಅವಾಗ ಸೀತಾಲಕ್ಷ್ಮಿ ಅಮ್ಮ ಟೀ ತಗೊಂಬಂದು ಕೊಡ್ತಾಳೆ ಮೂರ್ ಜನಕ್ಕೂ, ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಟೀ ಕೊಡ್ತಾಳೆ. ಆಗ ತಾಳಿ ಕೇಳಿದ ತಕ್ಷಣನೇ ಅವ್ರ ಅಪ್ಪಾಜಿ, ನಿನ್ನ ಡಿಸೈನ್ ಅಲ್ವಾ, ಇಷ್ಟ ಇರೋದ್ ಕೊಡೋಣ ಬಿಡು ಮಗಳೇ ಅಂತ ಅಂತಾನೆ. ಅವ್ರ ಮಾವ ಇಟ್ಕೊಂಡು, ಮಾವ ಬೇಗ ಈಗ್ಲೇ ಆರ್ಡರ್ ಕೊಡಿ, ಆಮೇಲೆ ತಿರ್ಗಿ ಬಂಗಾರದ ಅಂಗಡಿಯವರು ಆರ್ಡರ್ ತಗೊಳ್ದಂಗಿದ್ದರು, ಇಡೀ ಪ್ರಪಂಚದಲ್ಲಿ ಯಾರು ಹಾಕೊಂಡಿಲ್ಲ ತಾಳಿ ನಿನ್ ಮಗಳು ಕೊಳ್ಳಲಿರ್ಬೇಕು, ಆಮೇಲೆ ತಿರ್ಗಿ ಅವರೆಲ್ಲ ಹಾಕೊಂಡಿದ್ದ ಆದ್ಮೇಲೆ ಅದನ್ನ ಕೂಡ ವಾಪಸ್ ತಂದು ಕೊಡಕ್ಕೆ ಹೇಳಿ ಬಂಗಾರದ ಅಂಗಡಿಗೆ, ಯಾರು ನಿನ್ ಮಗಳ ತರ ತಾಳಿನ ಬೇರೆ ಯಾರು ಹಾಕಿರ್ಬಾರ್ದು, ತಿರ್ಗಿ ಆಮೇಲೆ ನನ್ಗೆ ಅದ್ ಬೇಕಂತ ಹಠ ಮಾಡಿ ಕೇಳ್ತಾಳೆ. ಆ ರೀತಿ ಮಾಡಿ ಬಾವ, ಹಾಕೊಂಡು ಯಾರ್ಯಾರ ಬಂಗಾರದ ಅಂಗಡಿ ಮಾಡ್ಸಿರ್ತಾರೆ ಈ ಡಿಸೈನ್ ಒಡವೆನಾ, ಅವರೆಲ್ಲ ವಾಪಸ್ ತಂದು ಕೊಡಕ್ಕೆ ಹೇಳಕ್ ಹೇಳಿ ಬಾವ ಅಂತೇಳಿ ಅವನು ಕಾಮಿಡಿ ಮಾಡ್ತಾ ಇರ್ತಾನೆ. ಅದು ಹೇಳಿದ ತಕ್ಷಣನೇ ನಗ್ತಾ, ಸುಮ್ನೆ ಇರೋ, ನನ್ ಮಗಳು ಇಷ್ಟ ಬರೋದ್ ಕೊಡೋದೇ ನನ್ನ ಜವಾಬ್ದಾರಿ ಅಂತ ಹೇಳ್ತಾನೆ. ಆಯ್ತು ಮಗಳೇ, ಅದನ್ನೇ ಇದ್ ಮಾಡೋಣ ಬಿಡು ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾರೆ. ಅವರಮ್ಮ ಇದ್ಕೊಂಡು, ತಾಳಿ ಕೊಡೋದು ನಾವಲ್ಲ, ಗಂಡನ ಮನೆಯವರು ತಾಳಿನ ತರ್ಬೇಕಾಗುತ್ತೆ. ಅವಾಗ ಅದಕ್ಕೆ ಒಂದು ಅರ್ಥ, ಒಡವೆ ವಸ್ತು ಏನೇ ಇದ್ರು ಕೂಡ ನಾವು ಕೊಡ್ಬೋದು, ಆದ್ರೆ ತಾಳಿ ಮಾತ್ರ ಗಂಡನ ಮನೆ ಕಡೆಯಿಂದಾನೇ ಬರ್ಬೇಕು ತಾಳಿ. ಏನ್ರಿ ಹೇಳ್ತಾ ಇದ್ದೀರಾ ನೀವು ಅಂತೇಳಿ ಸೀತಾಲಕ್ಷ್ಮಿ ಅಮ್ಮ ಹೇಳ್ತಾರೆ. ಹಂಗೆ ಹೇಳಿದ ತಕ್ಷಣನೇ, ಅಯ್ಯೋ ಅಕ್ಕ ಸುಮ್ನಿರಿ, ಅದೆಲ್ಲ ಏನು ಬೇಡ, ಇವರೇ ತಗೊಂತಾರೆ, ಇವರೇ ಹಾಕೋತಾರೆ, ತಲೆ ಕೆಡ್ಸ್ಕೋಬೇಡಿ ಅಂತೇಳಿ ಬಾಮೈದ್ನ ಹೇಳ್ತಾನೆ. ಅವಾಗ ಸೀತಾಲಕ್ಷ್ಮಿ, ಅಪ್ಪ ನನಗೆ ತಾಳಿ ಓಕೆನಪ್ಪ, ಇದೇ ತರನೇ ತರ್ಸೋಣಪ್ಪ ಅಂತ ಹೇಳಿ ಹೇಳ್ತಾಳೆ. ಜೈಸಿಂಗ್ ಅವ್ರು ಆಯ್ತು ಮಗಳೇ, ಅದನ್ನೇ ಆರ್ಡರ್ ಕೊಡೋಣ ಅಂತ ಹೇಳ್ಬಿಟ್ಟು ತುಂಬಾ ಶಾಕ್ ಆಗ್ಬಿಟ್ಟು ಸುಮ್ನೆ ಟೀ ಕುಡಿತಾ ಇರ್ತಾರೆ. ಅವರಮ್ಮ ಚರ್ಚೆ ಮಾಡ್ತಾಳೆ ಅವ್ರ ಅಪ್ಪನ ಹತ್ರ, ಅಲ್ಲ ರೀ, ನೀವು ತಾಳಿ ನಾವು ಒಡವೆಗಳು ಎಲ್ಲ ನಾವು ಕೊಡ್ಬೋದು, ಆದ್ರೆ ತಾಳಿ ತರೋದು ಗಂಡನ ಮನೆ ಕಡೆಯಿಂದನೇ. ನೀವೇನ್ರಿ ಅವಳಿಗೆ ಈ ತರ ಆಸೆನೆಲ್ಲ ಹುಟ್ಟಿಸ್ತಾ ಇದ್ದೀರಾ, ಯಾಕೆ ಈ ತರ ಸಮಸ್ಯೆ ಮಾಡ್ತಾ ಇದ್ದೀರಾ, ಬೇಡ ರೀ, ಇದನ್ನ ಇಲ್ಲಿಗೆ ಬಿಟ್ಬಿಡ್ರಿ ಸುಮ್ನೆನೆ, ಅವಳಿಗೆ ಅತಿಯಾದ ಆಸೆ ಹುಟ್ಟಿಸ್ಬೇಡ್ರಿ ನೀವು ಅಂತ ಹೇಳಿ ಚರ್ಚೆ ಮಾಡ್ತಾ ಇರ್ತಾರೆ. ಅತಿಯಾದ ಆಸೆ ಹುಟ್ಟಿಸಿ ಅವಳ ಒಂದು ಲೆಕ್ಕದಲ್ಲಿ ಅದೇನ್ ಮಾಡ್ತೀರಾ ಗೊತ್ತಿಲ್ಲ, ನೀವು ಸುಮ್ನೆ ಭರವಸೆ ಕೊಡ್ತಲೇ ಇದ್ದೀರಾ, ಭರವಸೆ ಏನಾದ್ರು ಕುಸ್ತಿದ್ದಾಗ ಏನ್ ಮಾಡ್ತೀರಾ, ಎಲ್ಲ ನೀವೇ ನೋಡ್ಬೇಕು ಕಣ್ರಿ, ಬೇಡ ರೀ, ಅವಳಿಗೆ ನಿಜ ಹೇಳ್ಬಿಡ್ರಿ ಸುಮ್ನೆ. ಬೇರೆ ಹೆಣ್ಮಗಳು ತಾಳಿ ಕಿತ್ತಾಕಿ ನನ್ನ ಮಗಳ ಗಂಡ ಆಗು ಅಂತ ಹೇಳಿ ನಾವ್ ಅದನ್ನೆಲ್ಲ ಮಾಡೋದ್ರಿಂದ ನಮ್ಮ ಹೆಣ್ಮಗಳು ಸುಖವಾಗಿರಕ್ಕಾಗುತ್ತಾ ರೀ, ಬೇಡ ರೀ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಾ ಇರ್ತಾಳೆ. ಜಯಸಿಂಹ ಇಟ್ಕೊಂಡು ಒಪ್ಪದೇ ಇಲ್ಲ. ಕೊನೆಗೆ ಇಲ್ಲಿ ತಾಳಿನ ಬಿದ್ದೋಗಿರೋದ್ನ ಶಾಕ್ ಆಗ್ಬಿಟ್ಟು ರಾಮಾಚಾರಿ ಚಾರುಲತಾ ಇಬ್ರು ಬೇಜಾರ್ ಮಾಡ್ಕೊಂಡು ನಿಂತು, ಜಾನಕಿ ಅಮ್ಮ ಮುರಾರಿ ಇಬ್ರು ಬಂದು ಅವರು ಕೂಡ ಫೀಲ್ ಮಾಡ್ಕೊಂಡಿದ್ದಾಯ್ತು. ಫೀಲ್ ಮಾಡ್ಕೊಂಡಿದ್ದಾದ ತಕ್ಷಣನೇ ತಿರ್ಗಾ ಆಮೇಲೆ ಅದು ನೋಡ್ತಾರೆ, ತುಂಬಾ ಶಾಕ್ ಆಗುತ್ತೆ. ಮುರಾರಿ ಫಸ್ಟ್ ದೇವ್ರ ಮನೆಗೆ ಹೋಗಿ ಒಂದ್ ಅರ್ಶಿನ ದಾರ ತಗೋಬರಗು, ಬಾಳ ಹೊತ್ತು ಹೆಣ್ಮಕ್ಳು ಹಂಗೆ ನಿಂತ್ಕೋಬಾರ್ದು ತಾಳಿ ಇಲ್ದಲೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ಮುರಾರಿ ಒಳಗಡೆ ಹೋಗಿ ದೇವ್ರ ಮನೇಲಿ ತಾಳಿ ತರೋಣ ಅಂತ ಹೋಗ್ತಾನೆ. ಏನ್ ನಿಮ್ಗೇನು ಗೊತ್ತಾಗಲ್ವಾ, ಈ ತರ ಎಲ್ಲ ಮಾಡ್ಕೋತಿರಲ್ವಾ, ಹುಡುಗಾಟ ಆಡಬಾರ್ದು, ಈ ರೀತಿ ಹುಡುಗಾಟ ತಾಳಿ ವಿಷಯದಲ್ಲಿ ಯಾವ್ದಾದ್ರು ಹುಡುಗಾಟ ಆಡ್ತಾರಾ ಅಂತ ಹೇಳಿ ಬೈತಾಳೆ ಜಾನಕಿ ಅಮ್ಮ. ಚಾರುಲತೆ ಇಟ್ಕೊಂಡತ್ತೆ, ಸಾರಿ ಅತ್ತೆ, ರಾಮಾಚಾರಿ ಅಮ್ಮ ಬೈ ಮಿಸ್ಟೇಕ್ ಆಯ್ತು ಅಮ್ಮ, ಈ ರೀತಿ ಆಗುತ್ತೆ ಅಂತ ನಮಗೂ ಕೂಡ ಗೊತ್ತಿರ್ಲಿಲ್ಲಮ್ಮ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾನೆ. ಮುರಾರಿ ಅಂತೂ ತುಂಬಾ ಏನೋ ಅಪಶಕನ ಆಗುತ್ತೆ, ಖಂಡಿತವಾಗ್ಲೂ ಅಪಶಕನ ಆಗುತ್ತೆ. ಯಾವ ತರ ಆಗುತ್ತೆ ಅಂತಂದ್ರೆ, ನಿನ್ನೆ ನೋಡಿದ್ರೆ ದೇವಸ್ಥಾನದಲ್ಲಿ ಅಲ್ಲಿ ವಿಗ್ರಹ ಕೊಟ್ಟು ಬಂದಿದ್ದಾರೆ ಇವರು, ಮತ್ತೆ ದೂತರು ಬಂದ್ಬಿಟ್ಟು ಇವರಿಗೆ ಬೇರೆ ತರ ಏನೋ ಒಂದು ಹೇಳಿದ್ದಾರೆ, ಇಲ್ಲಿ ತಾಳಿ ಕಿತ್ತೋಯ್ತು, ಇದೆಲ್ಲ ಏನೋ ಅಪಶಕನದ ಸೂಚನೆ ಅಂತ ಅನ್ಸಲ್ವೇನಮ್ಮ ಅಂತ ಹೇಳಿ ಮುರಾರಿ ಹೇಳಿದಾಗ ಇನ್ನೂ ಅವ್ರಿಗೆ ತುಂಬಾ ಬೇಜಾರಾಗಿ ಫೀಲ್ ಮಾಡ್ಕೊಂತಾರೆ. ಎಷ್ಟೇ ಫೀಲ್ ಮಾಡ್ಕೊಂಡ್ರು ಕೂಡ ಚಾರುಲತಾ ರಾಮಾಚಾರಿ ಒಂದೇ ನಿರ್ಧಾರ, ನಾವಿಬ್ರು ಯಾವತ್ತೂ ದೂರ ಆಗಲ್ಲ, ಯಾವತ್ತೂ ದೂರ ಆಗಲ್ಲ, ಸುಮ್ನೆ ಯಾಕೆ ಇವರೆಲ್ಲ ಟೆನ್ಷನ್ ಮಾಡ್ತಾರೆ ಅನ್ನೋದೊಂದು ಅವ್ರ ಮನಸ್ಸಲ್ಲಿರುತ್ತೆ. ಅವಾಗ ಮುರಾರಿ ಹೋಗಿ ಅರ್ಶಿಣದಾರನ ತಗೊಂಡ್ ಬರ್ತಾನೆ, ಕಟ್ಬೇಕಲ್ವಾ ಅದು ಅರ್ಶಿಣದಾರನ. ಅಷ್ಟೊತ್ತಿಗೆ ಚಾರುಲತೆಗೆ ಸ್ವಲ್ಪ ಸಮಾಧಾನ ಮಾಡ್ತಾರೆ. ಚಾರು ಸುಮ್ನೆ ಇರು, ಯೋಚನೆ ಮಾಡ್ಬೇಡ, ಅದೆಲ್ಲ ಒಂದು ಕೆಟ್ಟಗಳಿಗೆ ಅಂತ ಯಾಕೆ ತಲೆ ಕೆಡ್ಸ್ಕೊಂತಿ ಅಂತಾನೆ. ರಾಮಾಚಾರಿ ಇಟ್ಕೊಂಡು, ಅಮ್ಮ ಬಿಡಮ್ಮ, ಹೊಸ ತಂದ್ರೆ ಆಯ್ತು, ಇನ್ನೊಂದ್ ಇಲ್ಲಂದ್ರೆ ರೆಡಿ ಮಾಡ್ಸಿದ್ರೆ ಆಯ್ತು ಬಿಡಮ್ಮ, ಯಾಕಮ್ಮ ಇಷ್ಟೊಂದು ಟೆನ್ಷನ್ ಮಾಡ್ಕೊಂತೀಯ, ಇದಕ್ಕೆಲ್ಲ ನೀನು ಅಪಶಕನ ಅಪಶಕನ ಅಂತ ಅನ್ಕೊಂಡ್ರೆ ಹೇಗಮ್ಮ ಅಂತೇಳಿ ರಾಮಾಚಾರಿ ಹೇಳ್ತಾನೆ. ಮುರಾರಿ ತಾಳಿ ತಂದು ಕೊಟ್ಮೇಲೆ ಕೈಗೆ ತುಳಸಿ ಗಿಡದ ಹತ್ರ ಕಟ್ಟಪ್ಪ ಇದನ್ನ ಅಂತೇಳಿ ಹೇಳ್ತಾನೆ. ಮತ್ತೆ ಇಲ್ಲಿ ಇವರಿಬ್ರು ಗಂಡ ಹೆಂಡತಿಬ್ರು ವಾದ ಮಾಡ್ತಾ ಇರ್ತಾರೆ. ಅಲ್ಲ ರೀ, ನೀನು ಹೇಳಿಲ್ಲ, ನಾನು ಹೇಳಲ್ಲ, ನನ್ನ ತಮ್ಮನೂ ಹೇಳಲ್ಲ, ಆಕಸ್ಮಿಕವಾಗಿ ಏನಾದ್ರೂ ಸೀತಾಲಕ್ಷ್ಮಿ ಮತ್ತೆ ರಾಮಾಚಾರಿ ಎದುರಾದ್ರೆ ಏನ್ರಿ ಮಾಡ್ತೀರಾ ನೀವು? ಇವಾಗ ನಾವಂತೂ ತಡಿತೀವಿ ಬಿಡ್ರಿ ನಾವು, ಮತ್ತೆ ರಾಮಾಚಾರಿ ಎದುರಾಗಿ ಏನಾದ್ರು ಹೇಳ್ಬಿಟ್ರಿ ನಿಜ ಏನ್ ಮಾಡ್ತೀರಾ ನೀವು ಅಂತ ತಕ್ಷಣನೇ ಜಯಸಿಂಹಗೆ ತುಂಬಾ ಶಾಕ್ ಆಗ್ಬಿಡುತ್ತೆ. ಇಲ್ಲಿ ತಾಳಿನ ರಾಮಾಚಾರಿ ಅರ್ಶಿಣದಾರನ ಕಟ್ಟಣ ಅಂತ ಹೇಳ್ಬಿಟ್ಟು ತುಳಸಿ ಗಿಡದ ಮುಂದೆ ಇಬ್ಬರನ್ನು ನಿಲ್ಲಿಸ್ಬಿಟ್ಟು ಅರ್ಶಿಣದಾರನ ಕಟ್ಟಿಸ್ತಾರೆ ಜಾನಕಿ ಅಮ್ಮ. ಅರ್ಶಿಣದಾರ ಕಟ್ಟಿ ಆದ್ಮೇಲೆ ಸ್ವಲ್ಪ ಸಮಾಧಾನ ಆಗುತ್ತೆ ಚಾರುಲತಾ ಕೂಡ. ಆದ್ರೂ ಚಾರುಲತೆ ಕಟ್ಟಿದ ತಕ್ಷಣನೇ ಅದನ್ನ ಕಣ್ಣಿಗೆ ಒತ್ಕೋತಾಳೆ ಚಾರುಲತಾ. ಕಣ್ಣಿಗೆ ಒತ್ಕೊಂಡು ಅದನ್ನ ಕೈ ಮುಕ್ಕೊಂಡು ಏನು ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಆಗ್ಲೆಲ್ಲ ಪದೇ ಪದೇ ಕಣ್ಣಿಗೆ ಒತ್ಕೋತಾ ಇರ್ತಾಳೆ. ಚಾರು ಮೇಡಮ್ ಈಗ ಖುಷಿಯಾಗಿರಿ, ಟೆನ್ಷನ್ ಮಾಡ್ಕೋಬೇಡಿ ಚಾರು ಮೇಡಮ್, ಮತ್ತೆ ನೀವು ಅದ್ರ ಬಗ್ಗೆ ಯೋಚನೆ ಮಾಡಿ ಎಲ್ಲ ಖುಷಿನ ಹಾಳು ಮಾಡ್ಕೋಬೇಡಿ, ಏನಾಗೋಗಿದೆ ನಾನು ರೆಡಿ ಮಾಡ್ಸ್ಕೊ ಬರ್ತೀನಿ ಅಂತ ಹೇಳಿ ಸಂಜೆ ಅಮ್ಮ ಡ್ಯೂಟಿಯಿಂದ ಬರ್ಬೇಕಾದ್ರೆ ರೆಡಿ ಮಾಡ್ಸ್ಕೊ ಬರ್ತೀನಮ್ಮ ಅಂತ ಹೇಳಿದ ತಕ್ಷಣ ಜಾನಕಿ ಅಮ್ಮ ಇಟ್ಕೊಂಡು, ನೀನ್ ಡ್ಯೂಟಿಯಿಂದ ಗಿಟಿಯಿಂದ ಸಂಜೆವರೆಗೂ ಇರಾಗಿಲ್ಲ, ಈಗ ಹೋಗಿ ನೀನ್ ಬೇಗ ರೆಡಿ ಮಾಡಿಸ್ಕೊಂಡು ಬೇಗ ಬಂದ್ಬಿಟ್ಟು ಕಟ್ಟಿ ನೀನ್ ಮತ್ತೆ ಡ್ಯೂಟಿಗೆ ಹೋಗು ಅಂತ ಹೇಳ್ಬಿಟ್ಟು ಜಾನಕಿ ಅಮ್ಮ ಹೇಳ್ತಾರೆ. ಅವಾಗ ರಾಮಾಚಾರಿ ಹೋದ ತಕ್ಷಣನೇ ಇಲ್ಲಿ ಇವರಿಬ್ರು ಮಾತಾಡ್ಕೋತಾ ಇರ್ತಾರೆ. ಮತ್ತೆ ಸಾರಿ ಅತ್ತೆ ಅಂತ ಕೇಳ್ತಾರೆ. ಆದ್ರೂ ಕೂಡ ಜಾನಕಿ ಅಮ್ಗೆ ಎಲ್ಲೋ ಒಂದ್ ಕಡೆ ಟೆನ್ಷನ್ ಇರುತ್ತೆ. ಮತ್ತೆ ಇಲ್ಲಿ ಕಾರಲ್ಲಿ ಸೀತಾಲಕ್ಷ್ಮಿ ಬರ್ತಾ ಇರ್ತಾಳೆ. ಇವಾಗ ramachari ಬಂದ್ಬಿಡ್ತಾನೆ. ಅಯ್ಯೋ, ನಾನು ramachari ನೋಡೇ ಇಲ್ಲ, ಅವತ್ತು ನೋಡಿದೆ ಆಕ್ಸಿಡೆಂಟ್ ಆದಾಗ, ಮತ್ತೆ ನಾನು ನೋಡಕ್ಕೆ ಆಗಿಲ್ಲ, ಫೋನ್ ನಂಬರ್ ಕೂಡ ನನ್ನ ಹತ್ರ ಇಲ್ಲ ರಾಮಾಚಾರಿದು. ಈಗ ನಾನು ಖಂಡಿತವಾಗ್ಲೂ ಮೀಟ್ ಮಾಡ್ತೀನಿ, ಶಾಕ್ ಆಗ್ಬೇಕು ಅವರು, ಎದುರಿಗೆ ಹೋಗಿ I love you ಅಂತ ಹೇಳ್ಬಿಟ್ಟು ತಪ್ಕೊಂತೀನಿ, I love you ಅಂತ ಹೇಳ್ತೀನಿ ಅಂತ ಹೇಳ್ಬಿಟ್ಟು ramachari ಮುಂದೆ ಮುಂದೆ, ಸೀತಾಲಕ್ಷ್ಮಿ ಹಿಂದೆ ಹಿಂದೆ ಬರ್ತಾ ಇರ್ತಾರೆ. ಅವಳಿಗೆ ಫುಲ್ ಖುಷಿ ಆಗ್ಬಿಟ್ಟಿರುತ್ತೆ ramachari ಕಂಡ ತಕ್ಷಣನೇ. ಮುರಾರಿ ಕೂಡ ಹಾಗೆ ಹೇಳ್ತಾನೆ, ಅದಕ್ಕೆ ಸ್ವಲ್ಪ ಕೇರ್ಫುಲ್ ಆಗಿರಿ ಅತ್ಗೆ, ಹುಷಾರಾಗಿರಿ ಅತ್ಗೆ, ನೀವು ಹುಷಾರಾಗಿರ್ಬೇಕಲ್ವಾ, ಈ ತರ ಆಗ್ಬಾರ್ದು ಅತ್ಗೆ, ಇವೆಲ್ಲ ಮುನ್ಸೂಚನೆಗಳು, ದೇವ್ರು ಎಲ್ಲ ಕಡೆನೂ ದೇವ್ರು ಇರಲ್ಲ ಅತ್ಗೆ, ಈ ರೀತಿ ಒಂದು ಸೂಚನೆಗಳ ಕೊಡ್ತಾನೆ. ಯಾಕಂದ್ರೆ ಎಲ್ಲರೂ ಒಂದು ಸೂಚನೆ ಮುಂದೆ ಏನಾದ್ರು ಒಂದು ಕೆಟ್ಟದಾಗುತ್ತೆ ಅನ್ನೋದ್ರ ಹಿಂದೆ ಒಂದು ಸೂಚನೆ ಅನ್ನೋದು ಇರುತ್ತೆ ಅತ್ಗೆ, ನೀವು ಹುಷಾರಾಗಿರ್ಬೇಕಿತ್ತು, ಈ ರೀತಿ ಮಾಡ್ಕೋಬಾರ್ದಾಗಿತ್ತು ಅತ್ಗೆ ಅಂತ ಹೇಳ್ಬಿಟ್ಟು ಮುರಾರಿ ಅವಳು ಇನ್ನೂ ಆತಂಕ ಜಾಸ್ತಿ ಮಾಡ್ಬಿಟ್ಟು ಮುರಾರಿ ಹೊರಟೋಗ್ತಾನೆ. ಮುರಾರಿ ಮುರಾರಿ ಅಂತ ಕರಿತಾ ಇರ್ತಾಳೆ ಅವಳು, ಆದ್ರೂ ನಿಲ್ಲಲ್ಲ ಅವನು, ಮುಂದಕ್ಕೆ ಸುಮ್ಮನೆ ಹೊರಟೋಗ್ತಾನೆ. ಇಲ್ಲಿ ಚಾರುಲತೆಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಏನ್ ಮಾಡೋದು ಈ ರೀತಿ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಅವಳು ತಾಳಿನ ಮತ್ತೆ ಕಣ್ಣಿಗೆ ಹೊತ್ಕೋತಾಳೆ. ಇಲ್ಲಿ ಇಬ್ರು ಚಾರುಲತಾ, ಸೀತಾಲಕ್ಷ್ಮಿ ಮತ್ತೆ ramachari ಇಬ್ರು ಬರ್ತಾ ಇರ್ತಾರೆ. ಇವ್ನ್ ಗಾಡಿಲಿ ಬರ್ತಾ ಇರ್ಬೇಕಾದಾಗ ಅವಳು ಕೂಡ ಬರ್ತಾ ಇರ್ತಾಳೆ ಹಿಂದೆ ಫಾಲೋ ಮಾಡ್ಕೊಂಡು. ನಾನು ಅವ್ರು ramachari ಎಲ್ಲೋದ್ರು ನಾವು ಹಿಂದೆನೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹಿಂದೆನೆ ಬರ್ತಾ ಇರ್ತಾಳೆ. ಹಿಂದೆನೆ ಬರ್ಬೇಕಾದಾಗ ಅಲ್ಲಿ ಒಂದು ಗೋಲ್ಡ್ ಶಾಪ್ ಹತ್ರ ಹೋಗಿ ಗಾಡಿನ ನಿಲ್ಲಿಸಿ ramachari gold shop ಒಳಗಡೆ ಹೋಗ್ತಾನೆ. ಅವಾಗ ಸೀತಾಲಕ್ಷ್ಮಿ ಏನ್ ಅನ್ಕೋತಾಳೆ, ಹೇಗೆ ಗೋಲ್ಡ್ ಶಾಪಿಗೆ ಹೋಗ್ತಾ ಇದ್ದಾನಲ್ಲ ramachari, ಏನ್ ತಗೊಳಕಿರ್ಬೋದು ಅಂತ ಅವಳು ಖುಷಿ ಪಟ್ಕೊಂಡು ಅಲ್ಲೇ ನಿಂತ್ಕೊಂಡು ಅವ್ನು ಮಾಡೋದೆಲ್ಲ ನೋಡ್ತಾ ಇರ್ತಾಳೆ. ಏನ್ ಹೋಗಿದ್ದಾನೆ ಏನು ಅಂತ ಹೇಳ್ಬಿಟ್ಟು, ನಾನೇ ಹೋಗಿ ನಿಂತ್ಕೊಳ್ಳ, ಇಲ್ಲಾಂದ್ರೆ ಹೋಗಿ I love you ಅಂತ ಹೇಳ, ಇಲ್ಲಾಂದ್ರೆ ಹಿಂದಿಂದ ಹೋಗಿ ಸರ್ಪ್ರೈಸ್ ಕೊಡ್ಲಾ, ಒಂದು ಗೊತ್ತಾಗ್ತಾ ಇಲ್ವಲ್ಲ ಅಂತೇಳಿ ಅವಳಲ್ಲೇ ನಿಂತಿರ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.